ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ ರೀ. ಇವತ್ತು ಮಸಾಲೆ ಮಜ್ಜಿಗೆ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. ನಮ್ಮ ಹಳ್ಳಿ ಕಡೆ ಅಂತೂ ಈಗ ಬೇಸಿಗೆ ಬಂತಂದ್ರೆ ಯಾವಾಗಲೂ ಇದೇ ಥರ ಮಾಡಿ ಕುಡಿತಾ ಇರ್ತೇವ್ರಿ. ನಿಮ್ಗೆ ಕೂಡ ತೋರಿಸ್ತೇನೆ ಬರ್ರಿ ಹೆಂಗೆ ಮಾಡೇನಂತ ಹೇಳಿರಿ. ನಾನು ಇನ್ನು ಮೊದಲ ಒಂದು ದೊಡ್ಡದೊಂದು ಪಾತ್ರೆ ತೊಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಮೊಸರ ಮತ್ತು ನೀರ ಕೂಡ ಹಾಕೇನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಒಂದು ರವಿಗೆ ತೊಗೊಂಡೇನಿ ರೀ. ನೀವು ಮಿಕ್ಸರ್ದಾಗ ಕೂಡ ಮಾಡ್ಕೋಬೋದು ರೀ. ನಾನು ಇಲ್ಲಿ ರವಿಗೆಯಲ್ಲಿ ಇವಾಗ ಮಜ್ಜಿಗೆಯನ್ನು ಕಡಿಯೋದಂತಾರೆ ರೀ, ನಮ್ಮ ಕಡೆ ಮಜ್ಜಿಗೆ ಕಡ್ಯಾಕತ್ತೀನಿ ರೀ. ನೀವು ತಾಜಾ ಮೊಸರ್ಲೆ ಈ ಥರ ಏನಾದರೂ ಮಜ್ಜಿಗೆ ಮಾಡಿ ಹಂಗೆ ಕುಡಿದ್ರಿ ಅಂದ್ರೆ ಎಷ್ಟೇ ನಮ್ಮ ದೇಹದಲ್ಲಿ ಉಷ್ಣ ಇದ್ರೆ ಕೂಡ ಅದು ಕಡಿಮೆ ಆಗ್ತೈತ್ರಿ. ನೀವು ಡೈಲಿ ಈ ಥರ ಬೆಳಿಗ್ಗೆ ಒಂದು ಗ್ಲಾಸ್ ತಾಜಾ ಮಜ್ಜಿಗೆ ಕುಡಿದ್ರಿ ಅಂದ್ರೆ ಭೀ ಭಾಳ ದೇಹಕ್ಕೆ ಒಳ್ಳೇದ್ರಿ. ಚೆನ್ನಾಗಿ ನೀವು ಇದನ್ನು ಕಡಿಬೇಕ್ರಿ. ಒಂದು ಸ್ವಲ್ಪ ಮೊಸರು ಇರಬಾರ್ದ್ರಿ, ಅಷ್ಟು ಚಂದ ನೀವು ಮೊಸರನ್ನು ಕಡಿಬೇಕ್ರಿ. ನೋಡ್ರಿ, ಭಾಳೋ ತನಕ ನೀವು ಕಡಿದ್ರಿ ಅಂದ್ರೆ ಈ ಥರ ಬೆಣ್ಣೆ ಕೂಡ ಬರ್ತೈತ್ರಿ. ನಾವು ಇವಾಗ ಮಜ್ಜಿಗೆ ಅಷ್ಟ ಮಾಡ್ಕೊಕತ್ತೀವ್ರಲ್ಲ, ಹಾಗಾಗಿ ಇಷ್ಟಾದ್ರೆ ನಮ್ಗೆ ಸಾಕ್ರಿ. ಇವಾಗ ಇದಕ್ಕೆ ಮಸಾಲೆ ಹಾಕೊಂಡು ಬರ್ರಿ. ನಾನಿಲ್ಲಿ ಕುಟ್ಟೋ ಕಲ್ಲು ತೊಗೊಂಡೇನಿ ರೀ. ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡೇನಿ. ಜೀರಿಗೆ ನೀವು ಮೊದಲು ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಇಲ್ಲಿ ಭಾಳ ಮಸಾಲೆ ಅದು ಏನೋ ಹಾಕ್ಬಾರ್ದ್ರಿ, ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಜಸ್ಟ್ ಸಿಂಪಲ್ ಮಸಾಲೆ ಹಾಕಿದ್ರೆ ಕೂಡ ಸಾಕ್ರಿ. ನಾನಿಲ್ಲಿ ಹಸಿ ಶುಂಠಿ ತೊಗೊಂಡೇನಿ. ಒಂದು ಸ್ವಲ್ಪ ಹಸಿ ಶುಂಠಿ ತೊಗೊಂಡು ಅದನ್ನು ಕೂಡ ನಾನಿಲ್ಲಿ ಕುಟ್ಕೋತಾ ಇದ್ದೀನಿ. ಆಮೇಲೆ ಲಾಸ್ಟ್ಗೆ ಒಂದು ಐದಾರು ಬೆಳ್ಳುಳ್ಳಿ ಹೆಸಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹೆಸಳು ಹಾಕಿದ ನಂತರ ಇದನ್ನು ಕೂಡ ನೀವು ಚೆನ್ನಾಗಿ ಕುಟ್ಕೋಬೇಕ್ರಿ. ನೀವು ಈ ಥರ ಮಸಾಲೆ ಮಜ್ಜಿಗೆಯನ್ನು ಮಾಡ್ಕೊಂಡು ಫ್ರಿಜ್ನ್ಯಾಗ ಕೂಡ ಇಟ್ಟು ಕಸಿಂಗ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆಗೂ ಕೂಡ ಕುಡಿಬೋದು ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ರೀ, ಒಂದು ಸ್ವಲ್ಪ ಕೊತ್ರಮ್ ಕೊತ್ತಂಬರಿ ರೀ. ನಿಮ್ಗೆ ಇಲ್ಲಿಗೆ ಒಬ್ಬೊಬ್ರಿಗೆ ಖಾರ ಕೂಡ ಬೇಕಾಗ್ತೈತಿ. ನಂಗೆ ಖಾರ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ನೀವು ಬೇಕಾದ್ರೆ ಇದಕ್ಕೆ ಒಂದು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಸಣ್ಣದಾಗಿ ಕುಟ್ಕೋಬೋದು ರೀ. ಮಜ್ಜಿಗೆ ಯಾವಾಗಲೂ ಚೆನ್ನಾಗಿರ್ಬೇಕ್ರಿ. ಖಾರ ಅಂದ್ರೆ ಒಂದು ಸ್ವಲ್ಪ ಅಷ್ಟೊಂದು ಗಂಟ್ಲಿಗೆ ಕಿರಿಕಿರಿ ಆದಂಗೆ ಅನಿಸ್ತೈತಿ. ಹಾಗಾಗಿ ನಾ ಏನು ಹಾಕಿಲ್ಲ, ಬೇಕಾದ್ರೆ ನೀವು ಹಾಕೋರಿ. ಇವಾಗೇನು ಮಜ್ಜಿಗೆ ಮಾಡಿಟ್ಟೇವ್ರಲ್ಲ, ಅದಕ್ಕೆ ಎಲ್ಲ ಮಸಾಲೆ ಹಾಕಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೀನಿ. ಕೆಲವೊಬ್ರು ಒಗ್ಗರ್ಣೆ ಅರ್ಶಿನ ಪುಡಿ ಹಾಕಿ ಒಗ್ಗರ್ಣೆ ಕೂಡ ಅದು ಹಾಕ್ತಾರ್ರಿ. ಅಂದ್ರೆ ಇದೇನು ಮಸಾಲೆನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಗ್ಗರ್ಣೆ ಹಾಕ್ತಾರೋ, ಹಾಗೂ ಬೇಕಾದ್ರೆ ನೀವು ಮಾಡ್ಕೋಬೋದು ರೀ. ಜಸ್ಟ್ ಇಷ್ಟು ಸಿಂಪಲ್ ರೀ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಬಿಟ್ಟಂದ್ರೆ ಆಯ್ತು ರೀ. ಬೆಳಗ್ಗೆ ಎದ್ದು ಕೂಡಲೇ ನೀವು ತಾಜಾ ತಾಜಾ ಡೈಲಿ ಕುಡಿಯಾಕೈತ್ರಿ ಅಂದ್ರೆ ಎಂಥ ಕಾವು ಅಂದ್ರೆ ನಮ್ಮ ಕಡೆ ಕಾವು ಅಂತ ಕರಿತಾರೆ, ಎಂಥ ಉಷ್ಣಿದ್ರೆ ಭೀ ಕೂಡ ಎಲ್ಲನೂ ಹೋಗಿಬಿಡ್ತೈತ್ರಿ. ಮತ್ತು ಎಲ್ಲ ಅಂಗಡಿಯಾಗಿನ ಜ್ಯೂಸ್ ಕುಡಿಕ್ಕಿಂತ ಈ ಥರ ನೀವು ಜ್ಯೂಸ್ ಮಾಡಿ ಕುಡಿದ್ರಿ ಅಂದ್ರೆ ಆರೋಗ್ಯಕ್ಕಂತೂ ತುಂಬ ಅಂದ್ರೆ ತುಂಬಾ ಒಳ್ಳೇದು ರೀ. ಇಷ್ಟ ರೀ, ನಿಮ್ಗೆ ಕೂಡ ಇಷ್ಟ ಆಯ್ತು ಅಂತೇನು ರೀ. ಟ್ರೈ ಮಾಡಿರಿ, ಭಾಳ ಸಿಂಪಲ್ ಐತಿ. ಹಂಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಗೂ ಲೈಕ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.